ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ರಾಜೀವ್ ಗಾಂಧಿ ರಿನ್ ಯೋಜನೆಯಡಿ ಸಾಲ ಪಡೆದ ಫಲಾನುಭವಿಗಳು ದಶಕದಿಂದ ಅಲೆದಾಟ. ಸಬ್ಸಿಡಿ ಹಣ ಮಂಜೂರು ಮಾಡದ kushtagi ಪುರಸಭೆ ವಿರುದ್ಧ ಪ್ರತಿಭಟನೆ ಎಚ್ಚರಿಕೆ. ರಾಜೀವ್ ಗಾಂಧಿ ರಿನ್ ಯೋಜನೆಯಡಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಪಡೆದ ಸಾಲಕ್ಕೆ ಸಬ್ಸಿಡಿ ಸಹಾಯಧನ ಮಂಜೂರು ಮಾಡಿ ಎಂದು ಕಳೆದ ಹತ್ತು ವರ್ಷಗಳಿಂದ ಪುರಸಭೆಗೆ ಅಲೆದಾಡುತ್ತಿರುವ ಫಲಾನುಭವಿಗಳು ಇಂದು ಬೇಸತ್ತು ಪುರಸಭೆ ಮುಂದೆ ಪ್ರತಿಭಟನೆ ನಡೆಸಲು ತೀರ್ಮಾನಿಸಿದ್ದಾರೆ. ಈ ಕುರಿತು kushtagi ಪಟ್ಟಣದಲ್ಲಿ ಸೋಮವಾರ ಫಲಾನುಭವಿಗಳು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಇಲ್ಲಿನ ಗಾಂಧಿನಗರದ ನಿವಾಸಿ ಕೆಂಚಮ್ಮ ಅವರ ಪತಿ ಬಸವರಾಜ್ ಸಾಸ್ವಿ ಹಾಳ್ ಅವರು ಮಾತನಾಡಿ, ಈ ಯೋಜನೆಯಡಿ ಬ್ಯಾಂಕಿನಲ್ಲಿ ಸಾಲ ಪಡೆದುಕೊಂಡು ಮನೆ ನಿರ್ಮಿಸಿಕೊಂಡಿದ್ದೇನೆ. ಸಾಲ ಪಾವತಿಸುವ ಅವಧಿ ಎರಡ್ ಸಾವಿರದ ಮೂವತ್ತೆರಡರವರೆಗೆ ಇದೆ. ಆದರೆ ಪುರಸಭೆಯಿಂದ ಸಬ್ಸಿಡಿ ಹಣ ಮಂಜೂರಾಗದ ಹಿನ್ನೆಲೆ ಬ್ಯಾಂಕ್ ಅಧಿಕಾರಿಗಳು ಸಾಲ ಪಾವತಿಸುವಂತೆ ಕಿರುಕುಳ ನೀಡುತ್ತಿದ್ದಾರೆ. ಈಗಾಗಲೇ ಐದು ಲಕ್ಷ ರೂಪಾಯಿಗೂ ಹೆಚ್ಚು ಅಸಲು ಮತ್ತು ಬಡ್ಡಿ ಪಾವತಿಸಿದ್ದೇನೆ. ಇನ್ನೂ ಎರಡು ಲಕ್ಷ ರೂಪಾಯಿಗೂ ಹೆಚ್ಚು ಸಾಲ ಪಾವತಿಸುವುದು ಬಾಕಿ ಇದೆ. ಅವಧಿ ಇದ್ದರೂ ಸಹ ಬ್ಯಾಂಕ್ ಅಧಿಕಾರಿಗಳು ಮೊದಲು ಸಾಲ ಪಾವತಿಸಿ ಇಂದಲ್ಲ ನಾಳೆ ಸಬ್ಸಿಡಿ ಹಣ ಮಂಜೂರಾದರೆ ತಮ್ಮ ಖಾತೆಗೆ ಜಮಾವಾಗುತ್ತದೆ ಎಂದು ಕಿರುಕುಳ ನೀಡಲು ಆರಂಭಿಸಿದ್ದಾರೆ. ಇತ್ತ ರಾಜೀವ್ ಗಾಂಧಿ ರಿನ್ ಯೋಜನೆಯಡಿ ಮಂಜೂರಾಗಬೇಕಾದ ಸಬ್ಸಿಡಿ ಹಣವನ್ನು ನೀಡದೆ ಪುರಸಭೆ ಅಧಿಕಾರಿಗಳು ಮತ್ತು ಕೇಸ್ ವರ್ಕರ್ ಸುಖ ಸುಮ್ಮನೆ ಅಲೆದಾಡಿಸುತ್ತಿದ್ದಾರೆ. ಈ ಯೋಜನೆಯಲ್ಲಿ ಗೋಲ್ಮಾಲ್ ಮಾಡಿರುವ ಶಂಕೆಯಿಂದಾಗಿ ಬೆಂಗಳೂರಿನ ವಸತಿ ಯೋಜನೆ ಅಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ಹಾಗೂ ಜಿಲ್ಲಾಡಳಿತ ಅಧಿಕಾರಿಗಳಿಗೆ ದೂರು ನೀಡಿರುವೆ. ಅಗತ್ಯ ಕ್ರಮ ಕೈಗೊಳ್ಳುವಂತೆ ಪುರಸಭೆಗೆ ಪತ್ರ ಬಂದರೂ ಸಹ ಇಲ್ಲಿನ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಬ್ಸಿಡಿ ಹಣ ಮಂಜೂರು ಮಾಡುವಂತೆ ಪುರಸಭೆಗೆ ಹಾಗೂ ಜಿಲ್ಲಾಡಳಿತ ಕಚೇರಿಗೆ ಅಲೆದು ಅಲೆದು ಸಾಕಾಯಿತು. ಆದರೆ ಪುರಸಭೆಯಿಂದ ಮಂಜೂರಾಗಬೇಕಾದ ಸಬ್ಸಿಡಿ ಹಣ ನೀಡದ ಹಿನ್ನೆಲೆ ಬ್ಯಾಂಕ್ ಅಧಿಕಾರಿಗಳು ಪತ್ರಿಕೆ ಪ್ರಕಟಣೆ ಹೊರಡಿಸಿ ಕಟ್ಟಿದ ಮನೆಯನ್ನು ಹರಾಜು ಹಾಕಿದರು. ಇದರಿಂದ ಕುಟುಂಬ ಸಮೇತ ಬೀದಿಗೆ ಬರುವಂತಾಯಿತು ಎಂದು ಫಲಾನುಭವಿ ಪ್ರಸನ್ನಕುಮಾರ್ ಹಿರೇಮಠ ಅವರು ಪುರಸಭೆ ವ್ಯವಸ್ಥೆಗೆ ಹಿಡಿಶಾಪ ಹಾಕಿದರು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕೇಂದ್ರ ಸರ್ಕಾರದಿಂದ ರಾಜೀವ್ ಗಾಂಧಿ ರಿನ್ ಯೋಜನೆಯಡಿ ಮನೆ ನಿರ್ಮಾಣಕ್ಕೆ ಸ್ಥಳೀಯ ಪುರಸಭೆಯಿಂದ ಒಟ್ಟು ಹದಿನಾರು ಜನ ಫಲಾನುಭವಿಗಳಿದ್ದು, ತಮಗೆ ಬರಬೇಕಾದ ಸಬ್ಸಿಡಿ ಹಣ ಮಂಜೂರು ಮಾಡುವಂತೆ ಒತ್ತಾಯಿಸಿ ಪುರಸಭೆ ಕಾರ್ಯಾಲಯ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ಈ ಮೂಲಕ ಎಚ್ಚರಿಕೆ ನೀಡಿದರು. ನಮಸ್ಕಾರ ಸರ್.
ನಮಸ್ಕಾರ.
ಈ ನಿಮ್ಗೆ ರಾಜೀವ್ ಗಾಂಧಿ ರಿನ್ ಯೋಜನೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರೊಳಗ ಆ ಯೋಜನೆಯೊಳಗ ಏನು ಉಪಯೋಗ ತಗೊಂಡ್ರಿ, ಅದರಿಂದ ನಿಮ್ಗೆ ಏನು ಸಮಸ್ಯೆ ಆಗ್ತದೆ ಸ್ವಲ್ಪ ದೂರ ಕೊಡ್ರಿ ಅಂತ.
ಬಂದಿದ್ದೀರಿ?
ಏನಿಲ್ಲ ಸರ್, ನಾವು ಎರಡು ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಅದು ಬಡ ಫಲಾನುಭವಿಗಳಿಗಾಗಿ ಒಂದು ಅರ್ಜಿ ಕರೆದಿರು ಸರ್, ರಾಜ್ಯ ಋಣ ಯೋಜನೆ ಅಂತೇಳಿ. ಅದರಲ್ಲಿ ಸಾಲ ಮತ್ತು ಸಹಾಯಧನಕ್ಕಾಗಿ ಅದರಲ್ಲಿ ನಾವು
ಈಗ ಅದು ಇನ್ನೊಂದು ಅಂದ್ರೆ ಯಾವ್ದು ಆ, ಗ್ರಾಮ ಪಂಚಾಯತಿಂದೋ ಏನ ಪುರಸಭೆಯಿಂದ?
ಪುರಸಭೆಯಿಂದ ಸರ್, kushtagi ಪುರಸಭೆಯಿಂದ ಕರೆದಿದ್ರು ಸರ್.
ನಗರ ಯೋಜನೆ.
ನಗರ ಯೋಜನೆ ಒಟ್ಟು ಅದು ಏನೋ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅದು ಅನುಷ್ಠಾನಗೊಳಿಸೋದು ಅಂತ ಸರ್. ಅದು ಆ ಯೋಜನೆಯಲ್ಲಿ ಕರೆದಿದ್ದರು ಸರ್.
ತಾವು ಎಷ್ಟು ಜನ ಫಲಾನುಭವಿಗಳು?
ಹದಿನಾರು ಜನ ಇದ್ವಿ ಸರ್.
ಹದಿನಾರು ಜನನ ಲೋನ್ ಪಡೆದಿದ್ದೀರಿ ನೀವು.
ಹದಿನಾರು ಜನನೂ ಲೋನ್ ಕೊಟ್ಟರು ಸರ್. ಸೆಲೆಕ್ಷನ್ ಲಿಸ್ಟ್ ಇದೆ ನಮ್ಮ ಕಡೆ ಎಲ್ಲ.
ಈಗ ಏನ್ ಸಮಸ್ಯೆ ಏನೈತಿ ಈಗ ಅದ್ರೊಳಗೆ?
ಸಮಸ್ಯೆ ಏನಿಲ್ಲ ಸರ್, ಇದ್ರದ್ದು ನಮ್ದು ಸಹಾಯಧನ ಬರ್ಬೇಕು ಸರ್. ಇದ್ರದ್ದು ಸಬ್ಸಿಡಿ ಸಹಾಯಧನ ಇನ್ನೂವರೆಗೆ ಕೊಟ್ಟಿಲ್ಲ ಸರ್.
ಎಷ್ಟು ಬರ್ತ ಎಷ್ಟು ಬರೀ ಇರ್ತದ ಸಹಾಯಧನ ಪ್ರೈಮರಿ?
ಅವಾಗ ನಮ್ಗೆ ಎರಡು ಲಕ್ಷ ಅಂತ ಹೇಳಿದ್ರು ಸರ್. ಒಬ್ರು ಎರಡು ಲಕ್ಷ ಬರುತ್ತಾ, ನೀವು ಕಟ್ಗೆನ್ ತೊಗೋಬೇಕು, ಆ ಹದಿನೈದು ವರ್ಷ ಲೋನ್ ಟರ್ಮ್ ಅಂತ ಹೇಳಿ ಸಾಲ ಕೊಡ್ಸಿದ್ರು ಸರ್.
ಹದಿನೈದು ವರ್ಷ ಅಂದ್ರೆ ನೀವು ಎಷ್ಟು ಲೋನ್ ತೊಗೊಂಡಪ್ಪ ಎರಡು ಲಕ್ಷ ಸಾಲ ಸಬ್ಸಿಡಿ?
ಅದು ಟಾರ್ಗೆಟ್ ಏನು ಐದು ಲಕ್ಷನೇ ಇತ್ತು ಸರ್ ಒಬ್ರು ಫಲಾನುಭವಿಗೆ. ನಾವು ಕಟ್ಟೋದು ಯೋಗ್ಯತೆ ನೋಡ್ಕೊಂಡು ನಾನು ಲಾಕ್ ನಾಲ್ಕು ಲಕ್ಷ ಅಷ್ಟೇ ತೊಗೊಂಡಿದ್ದೆ ಸರ್. ಹಾಂ ಸರ್.
ಒಟ್ಟಾರೆ ಐದು ಲಕ್ಷ ನೀವು ಸಾ- ಇದು ಲೋನ್ ತೊಗೊಂಡಪ್ಪ ಅಂದ್ರೆ ಅದ್ರಲ್ಲಿ ಸಬ್ಸಿಡಿ ಎರಡು ಲಕ್ಷ ರೂಪಾಯಿ ಸ್ಥಳೀಯ ಪುರಸಭೆಯಿಂದ ಬಳಸ್ಬೋದು.
ಹ್ಞೂ ಸ ಪುರಸಭೆಯಿಂದ ಪಾವತಿ ಆಗ್ಬೇಕು ಸರ್. ಅದು ಕ್ವಾರ್ಟರ್ಲಿ ಅಥವಾ ಅದು ಮಂತ್ಲಿ ಇದೆ ಸರ್. ಅದು ಅದು ಕಟ್ಟಬೇಕಾಗಿತ್ತು ಅವರು.
ಹ್ಮ್.
ಅವು ಹದಿನಾಲ್ಕು ಹದಿನೈದರಲ್ಲಿದ್ದನ ಅಲೆದಾಡ್ಸಕತ್ತಾರೆ ಸರ್ ನಮ್ಮನ್ನ. ಅವಾಗಲಿದ್ದು ಇವತ್ತು ಬರ್ತಾ ನಾಳೆ ಬರ್ತಾ ಇವತ್ತು ಬರ್ತಾ ನಾಳೆ ಬರ್ತಾ ಅಂತೇಳಿ ಇನ್ನೂವರೆಗೆ ಇಲ್ಲ ಸರ್.
ಅಂದ್ರೆ ಈಗ ಈಗ ಆಲ್ರೆಡಿ ನೀವು ಮನಿ ಹಾಕ್ಸ್ಕೊಂಡಿದ್ದೀರಲ್ವಾ?
ಮನೆ ಕಟ್ಸ್ಕೊಂಡ್ವಿ ಸರ್ ಆಗಲೇ.
ತಾವು ಆಯ್ಕೆ ಮಾಡ್ಕೊಂಡಿದ್ದ ಬ್ಯಾಂಕ್ ಯಾವ್ದು?
ನಮ್ಮದು ಆ್ಯಕ್ಚುಲಿ ಇದು ಆಕ್ಸಿಸ್ ಬ್ಯಾಂಕ್ನಲ್ಲಿ ಲಿಸ್ಟ್ ಇದೆ ಸರ್. ಅದು ಯಾಕೆಂದ್ರೆ ಅಲ್ಲಿ ಒಬ್ರದ್ದು ಯಾರ್ದೋ ಡಾಕ್ ಅವ್ರು ಕೊಡಲಿಲ್ಲ ಸರ್. ಅವ್ರು ಏನೋ ಒಬ್ರು ನಮ್ಗೆ ಇದು ಕೊಟೇಶನ್ ಕೊಡ್ರಿ, ಅದ್ರ ಮ್ಯಾಗ ಒಂದು ಲಕ್ಷ ಅಷ್ಟೇ ಕೊಡ್ತೀವಿ ಅಂದ್ರು. ಹಂಗಾಗಿ ಒಬ್ಬ ಕೇಸ್ ವರ್ಕರ್ ನಾಗೇಶ್ ಅಂತ ಇದ್ರು ಸರ್ ಆ ಟೈಮ್ನಾಗ. ಇಲ್ಲಿ ಅವ್ರು ಬಿಲ್ ಅಂದ್ರೆ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಒಬ್ರು ಡಾಕ್ಯುಮೆಂಟ್ ಕ್ಲಿಯರ್ ಇಲ್ಲ, ಅದರ ತಗೋ ಅಂತಂದು ಹೇಳಿದ್ರು. ಅಲ್ಲಿ ಹೋಗಿ ಒಬ್ಬರು ಸ್ಯಾಂಕ್ಷನ್ ಸಿಂಡಿಕೇಟ್ ಬ್ಯಾಂಕೇ ಆಗಿದೆ ಸರ್ ಅದು.
ಈ ಒಟ್ಟಾರೆ ನೀವು ಸಿಂಡಿಕೇಟ್ ಬ್ಯಾಂಕ್ನಾಗ ಲೋನ್ ಮಾಡ್ಕೊಂಡಿದ್ದೀರಿ. ಈಗ ಅದು ಫಲಾನುಭವಿಗಳ ಲಿಸ್ಟ್ ಏನೈತಲ್ಲ, ಹೆಸರು ಹೇಳ್ತೀರಾ? ಅದ್ರದ್ದು ಆ ಫಲಾನುಭವಿಗಳು ಯಾರು?
ಹಾಂ ಇದೆ ಸರ್, ಹೆಸರಿದೆ, ನಾನು ಹೇಳ್ತೀನಿ ಸರ್.
ಹೇಳ್ರಿ, ಹೆಸರು ಹೇಳ್ರಿ.
ಫಸ್ಟ್ ಇದೆ ನೋಡಿ ಸರ್, ರೇವಮ್ಮ, ಕಳಕೇಶ, ಶರಣಪ್ಪ, ಅಶೋಕ್ ಅಮೀನಗಡ, ರವಿಕುಮಾರ್ ಪಿ ತಳವಾರ್, ಅನ್ನಪೂರ್ಣ ಬಡಿಗೇರ್, ಜಗದೀಶ್ ಎಸ್, ಪ್ರಸನ್ನ ಕುಮಾರ್ ಹಿರೇಮಠ್, ಸಂಗಪ್ಪ ಬಸಪ್ಪ ಬೋಳೋಡಿ, ಜೋಚಿ ಜೋಚಿ ಚಿತ್ರಗಾರ್, ಯಲ್ಲಪ್ಪ ಯಲ್ಲಮ್ಮ ಯಲ್ಲಪ್ಪ, ಗದ್ದೆಮ್ಮ, ರಾಜೇಶ ವೆಚ್, ಕೆಂಚಮ್ಮ ಬಿ, ಮೈಬೂಬ್, ಮಾಲಾ ಕುಕ್ಕನಪಳ್ಳಿ. ಇವ್ರು ಹದಿನಾರು ಜನ ಸೆಲೆಕ್ಷನ್ ಇದ್ದಾರೆ ಸರ್.
ಆ ಯೋಜನೆ ಲಾಭ ತಗೊಂಡಿದ್ರ ಸಬ್ಸಿಡಿ ಅವ್ರಿಗೆ ಬಂದಿಲ್ಲ.
ಅವ್ರಿಗೆ ಸಬ್ಸಿಡಿ ಬಂದಿಲ್ಲ, ಎಲ್ಲರಿಗೆ ಯಾರಿಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿವರೆಗೆ ರೀ. ನಾನು ಎಲ್ಲ ಡಿ ಯು ಡಿ ಸಿ ನಗರ ಅಭಿವೃದ್ಧಿ ಕೋಶ ಕೊಪ್ಪಳದವ್ರಿಗೆ ಬರೆದ್ರು ಅವರು ಒಂದು ಐದು ಲೆಟ್ರ್ ಕಳ್ಸ್ಯಾರ ನನಗೆ, ಸರ್ಕಾರ ಸುತ್ತೋಲೆ ಪ್ರಕಾರ ಕ್ರಮ ವಹಿಸಿ ಅಂತೇಳಿ. ಇವ್ರೇನು ಕ್ರಮ ವಹಿಸ್ತಾ ಇಲ್ಲ ಸರ್. ಇವರು ನನಗೆ ಬರಲ್ಲ ನಿನಗೆ ಬರಲ್ಲ ಅಂತ ಇದನ್ನೇ ಹೇಳ್ತಾ ಇದ್ದಾರೆ ಸರ್.
ಈ ಬ್ಯಾಂಕ್ನವ್ರು ಏನ್ ಹೇಳ್ತಾರೆ? ಈಗ ನಿಮ್ದು ಕಟ್ಟೋದು
ಬ್ಯಾಂಕ್ನವ್ರು ಏನು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್. ನಮ್ಮ ಸಾಲ ಕೊಟ್ಟಿವಪ್ಪ, ಸಾಲ ಕಟ್ರಿ ನೀವು ಅಂತ ಅಷ್ಟೇ ಹೇಳ್ತಾರೆ. ಹ್ಞೂ ರೀ. ಮತ್ತು ಎರಡು ಸಲ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೂಡ ಹೋಗಿ ಬಂದೆ ಸರ್ ನಾನು, ಅಲ್ಲಿ ಬೆಂಗಳೂರು ಸರ್. ಆಮ್ಯಾಗ ಕೊಪ್ಪಳದವರು ಮತ್ತು ಇವ್ರು ಮಾಡಿಕೊಡು ಅಂದ್ರೆ ಮಾಡಿಕೊಡ್ತಾ ಇಲ್ಲ. ಆಮೇಲೆ ಬೆಂಗಳೂರು ಪೌರಾಡಳಿತ ನಿರ್ದೇಶನಾಲಯ ಸರ್, ಅದು ಇಡೀ ರಾಜ್ಯಕ್ಕೆ ದೊಡ್ಡ ಆಫೀಸ್, ಡಿ ಎಮ್ ಎ ಅಂತಾರಲ್ಲ ಸರ್. ಅಲ್ಲಿಂದ ನಾಲ್ಕು ಲೆಟ್ರ್ ಬಂದವು ಸರ್ ನನಗೆ. ಒಂದೇನೋ ಲೆಟ್ರಾಗಿ ಡಿ ಎಮ್ ಎ ಅಂತೇಳಿ ಒಂದು ಲೆಟ್ರ್ ನಂಬರ್ ಹಾಕಿ ಈ ಇದರಲ್ಲಿ ಮಾಡಿಕೊಡಿ ಅಂತಂದು ರಾಜೀವ್ ಗಾಂಧಿ ವಸತಿ ನಿಗಮ ಫಾರ್ವರ್ಡ್ ಮಾಡಿ ನಾನು ಕಾಪಿ ಹಾಕ್ಯಾರ. ರಾಜೀವ್ ಗಾಂಧಿ ವಸತಿ ನಿಗಮಲಿಂದ ನನಗೇನು ಬಂದಿಲ್ಲ, ಉತ್ತರನೇ ಬಂದಿಲ್ಲ ಅದ್ರಲ್ಲಿ.
ಅವ್ರ ಏನಂತಂದ್ರೆ ಇಲ್ಲಿ ಇಲ್ಲಿಂದ ಇಲ್ಲೊಂದು ಲೆಟರ್ ಬರ್ಬೇಕಲ್ಲ ಸ್ಥಳೀಯ ಪುರಸಭೆ.
ಪುರಸಭೆಯಲ್ಲಿದ್ದ ಇಲ್ಲಿ ಏನಿಲ್ಲ ಸರ್, ಒಂದು ಹಿಂಬರ ಕೊಟ್ಟರು ಸರ್ ನಮ್ಗೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮುಕ್ತಾಯಗೊಂಡಿದೆ ಅಂತಂದು ಸರ್.
ಆ ಯೋಜನೆ ಮುಕ್ತಾಯ.
ಮುಕ್ತಾಯಗೊಂಡಿದೆ ಅಂತ ಸರ್. ಸರ್ಕಾರ ನೋಡಿದ್ರೆ ಇದು ಯೋಜನೆ ಮುಕ್ತಾಯ ಆಗಿಲ್ಲ ಸರ್. ಅದು ಮುಕ್ತ ಇದು ಸರ್ಕಾರ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಹಂಚಿಕೆ ಮಾಡಲಾಗಿದೆ ಅಂತಂದು ಒಂದು ಎಲ್ಲ ಕಾಪಿ ಇದೆ ನನ್ನ ಕಡೆ.
ಹ್ಮ್
ಹಾಂ ಸರ್.
ಈಗ ಆ ಲೆಟರ್ ತಾವು ತೋರಿಸಿದ್ರೆ ಏನಂತಾರೆ?
ಅದು ಅವಾಗಿತ್ತು ಅಂತ ಹೇಳ್ತಾರೆ ಒಬ್ರು. ಇಲ್ಲಿ ಒಬ್ಬ ಒಂಟಿ ಅಂತ ಇದ್ದಾರೆ ಸರ್.
ಅವ್ರು ಏನ್ ವರ್ಕ್ ಇಲ್ಲಿ?
ಒಂಟಿ ಅವ್ರದ್ದು ಏನು ಗೊತ್ತಿಲ್ಲ ನಮ್ಗೆ. ಕಂಪ್ಯೂಟರ್ ಆಪರೇಟರ್ ಅದಾರ ಅಥವಾ ಏನು ಅವ್ರಿಗೆ ಕೊಟ್ಟಿದ್ದು ಕೇಸ್ ಅಂತ ಎಲ್ಲ ಮುಖ್ಯ ಅಧಿಕಾರಿಗಳು ಅವ್ರ ಒಂಟಿಯವ್ರ ಹೆಸರು ಹೇಳ್ತಾರೆ ಸರ್. ಈಗ ಡಿ ಯು ಡಿ ಸಿಲಿದ್ದ ಅಲ್ಲಿ ಪರಶುರಾಮ್ ಅಂತ ಒಬ್ರು ಅದಾರ ಕೇಸ್ ವರ್ಕರ್, ಇನ್ಶಿಯಲ್ ಆಗಿ ಕಳಿಸ್ತಾರ, ಒಂಟಿಯವ್ರನ್ನ ಭೇಟಿಯಾಗ ಅಂತ ಹೇಳ್ತಾರೆ ಅವ್ರು ಕೂಡ. ಮತ್ತು ಇಲ್ಲಿ ಕೇಳಿದ್ರು ಚೀಫ್ ಆಫೀಸರ್ ಮೊನ್ನೆ ಈಗ ವೆಂಕಟೇಶ್ ಬೆಳಿಗ್ಗೆ ಅವ್ರು ಅದಾರ, ಅವರು ಒಂಟಿಯವ್ರಿಗೆ ಹೇಳಿ ನೋಡ್ರಿ ಭೇಟಿಯಾಗ್ರಿ ಅಂತಾರೆ. ಒಂಟಿಯವ್ರಿಗೆ ಹೇಳಿದ್ರೆ ಇಲ್ಲ ಡಿ ಸಿ ಅವ್ರಿಗೆ ಕಳಿಸ್ಬೇಕು, ನಿಮ್ಗೆ ಅನ್ಯಾಯ ಆಗೈತೆ ಹಿಂಗೆ ಹಿಂಗೆ ಇವ್ರಿಗೆ ಒಂದು ನಿರ್ದೇಶನ ನೀಡ್ರಿ ಅಂತಂದು ಲೆಟ್ರ್ ಬರೆದು ಒಂದು ಎದುರಾಗ ಅಥವಾ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ನಾವು ಹೋಗಿ ಬಿಟ್ಟು ಎರಡು ದಿನ ಬಿಟ್ಟು ಹೋಗಿ ಕೇಳಿದ್ರೆ ಅಲ್ಲ ಡಿ ಸಿ ಅವ್ರಿಗೆ ಲೆಟ್ರ್ ಕಳಿಸಿಲ್ಲ ಅಪ್ರೂವಲ್ ಹೇಳ್ತಿದಾರೆ.
ಹಾಗೆ ಹೇಳ್ತಿದ್ರೆ ಅಪ್ರೂವಲ್ ಕೊಟ್ಟಿಲ್ಲ.
ಒಟ್ಟ ಇವ್ರು ಏನು ಮಾಡ್ತಾರೆ ರೀ, ಒಟ್ಟು ಮುಂದಕ್ಕೆ ಹಾಕ್ಯಂತ ಹೊಂಟ್ರ ಸರ್ ಒಟ್ಟ.
ಈ ನಿಮ್ ಮುಂದೆ ನೀವೇನ್ ಮಾಡ್ಕೊಂತ ಮಾಡಿರಿ? ಈಗ ಸುಮಾರು ಒಂದು ಹತ್ತು ವರ್ಷದಿಂದ ತಾವು
ಆ ಹತ್ತು ವರ್ಷದಿಂದ ಸರ್ ಹೊಲ್ದಾಡಕ. ಮುಂದೆ ಏನೋ ಡಿ ಸಿ ಅವ್ರ ಹತ್ರ ಹೋಗಿ ಬರೋದು, ಆಮೇಲೆ ಇಲ್ಲಿ ಏನಾದ್ರು ಸ್ಟ್ರೈಕ್ ಮಾಡ್ಬೇಕಂತ ಮಾಡಿ ಸರ್ ಎಲ್ಲರೂ ಕೂಡ ಹದಿನಾರು ಫಲಾನುಭವಿಗಳು.
ಸರಿ.
ಹಾಂ ಸರ್.
ಈ ಆ ಯೋಜನೆ ಒಳಗ ತಾವು ಯ- ಯಾವ ರೀತಿ ಲಾಭ ಪಡೆದಿದ್ರಿ ತಮಗೆ ಅನ್ಯಾಯ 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 ಆಗಿತ್ತು?
ನಾವು ಆ ಯೋಜನೆ ಒಳಗಡೆ ನಮ್ಗೆ ಅನ್ಯಾಯ ಆಗಿದ್ದು ಯಾವ ರೀತಿ ಅಂತಂದ್ರೆ ರಾಜೀವ್ ಋಣ ಯೋಜನೆಯಲ್ಲಿ ಅಂತ ಕಡೆ ನಮ್ಗೆ ಲೋನ್ ಕೊಟ್ಟರೆ ನಮ್ಗೆ ಐದು ಲಕ್ಷ ರೂಪಾಯಿ ಲೋನ್ ಮಾಡಿದ್ರಿ. ಆ ಲೋನ್ ಒಳಗಡೆ ಸಬ್ಸಿಡಿ ಬರ್ಬೇಕಾಗಿತ್ತಲ್ಲ, ಆ ಸಬ್ಸಿಡಿ ಒಟ್ಟ ಬರಲಿಲ್ಲ. ನಾವು ಕಟ್ ಕಟ್ಟೋದು ಬಿಟ್ಟಿವಿ ರೀ. ಕಟ್ಟೋದು ಬಿಟ್ಟ ಮ್ಯಾಗ ನಮಗೆಲ್ಲ ನೋಟಿಸ್ ಕಳ್ಸಕತ್ತಿದ್ರು ಬ್ಯಾಂಕ್ನವ್ರು. ಯಾಕೆ ನಮ್ಗೆ ನೋಟಿಸ್ ಕಳ್ಸಿದ್ರು ಸರ್, ಅಲ್ಲಿಂದ ಸಬ್ಸಿಡಿ ಬಂದಿಲ್ಲಲ್ಲ ಅಂತ ನಾವು ಅವ್ರಿಗೆ ಕೇಳಿದ್ವಿ. ಏ ಅದು ನಮಗೆ ಸಂಬಂಧಪಟ್ಟಿಲ್ಲ, ಅದು ನಿಮಗೇನು ಪುರಸಭೆಲಿಂತನೇ ಬರ್ಬೇಕು, ಅಲ್ಲಿಂದನೇ ತರ್ಸಿ ಹೇಳ್ರಿ, ನಮಗೇನು ಕಟ್ಟೋದೈತೆ ನೀವು ಕಟ್ಟಬೇಕಾಗತ್ತೆ ಅಂತ ಕಂಡೇಳಿ ಬ್ಯಾಂಕ್ನವ್ರು ನಮಗೆ ಕಿರಿಕಿರಿ ಮಾಡಿದ್ರಿ. ಕಿರಿಕಿರಿ ಮಾಡ್ಲಾರ್ದ ನಮ್ಮ ನಮ್ಗೆ ಮನೆ ಹರಾಜಿಗೆ ಹಾಕಿದ್ರು ಅವರು. ಹರಾಜು ಹಾಕಿ ನೋಟಿಸ್ ಹಾಕಿದ್ರು, ಪೇಪರ್ಗೆ ಹಾಕಿದ್ರು. ಇಷ್ಟೆಲ್ಲ ನಮ್ಗೆ ಅವ್ರಲಿಂತ ನಮ್ಗೆ ಅಸಹ್ಯ ಆತ ಅಂತ ತಿಳ್ಕೊಂಡು ಹೇಳಿ ಪುರಸಭೆ ಅವ್ರು ಹೋದ್ರ ಸ್ವಲ್ಪ ಅವ್ರು ಏನು ನಮ್ಮನ್ನ ಗಮನಕ್ಕೆ ತಗೊಳ್ಳೇ ಇಲ್ಲ. ಹಿಂಗಾಗಿ ಮತ್ತು ನಾವು ಅತ್ತಾಗಿತ್ತ ಕ್ರಾಸ್ ಮಾಡ್ಕೊಂಡು ಅವ್ರು ಲೋನ್ ಕಟ್ಟಿದ್ವಿ. ಲೋನ್ ಕಟ್ಟಿದ್ರು ಸ್ವಲ್ಪ ನೀವು ಬ್ಯಾಂಕ್ನವ್ರು ಏನು ಹೇಳಿದ್ರು, ನೀವು ಕಟ್ಟಿರಿ ಸದ್ಯಕ್ಕೆ ನಿಮ್ಗೆ ಬರ್ತದೆ, ಬರದೆ ಎಲ್ಲಿ ಹೋಗಲ್ಲ ನಿಮ್ಗೆ, ನೀವು ಕಟ್ಟಲಿಲ್ಲ ಅಂದ್ರೆ ಮತ್ತೆ ನಾವು ಹರಾಜು ಮಾಡ್ಬೇಕು ನೋಡಂತಂದ್ರು. ಮತ್ತೆ ನಾವು ಅದಕ್ಕೆಲ್ಲ ಹೆದರ್ಕೊಂಡು ನಾವು ಅದನ್ನು ಕಟ್ಟಿದ್ರಿ. ಈಗ ಕಟ್ಟಿದ್ರೆ ಸ್ವಲ್ಪ ಇನ್ನುವರೆಗೆ ಆದ್ರೂ ಬಂದೇ ಇಲ್ಲ. ನಾವು ಏನು ಮಾಡ್ಬೇಕು ಸರ್ ಈಗ? ನಾವು ಹಾಂ ಐದು ಐದು ಲಕ್ಷ ಬಂದ ಅದು ಹದಿನೈದು ವರ್ಷ ಇತ್ತು ರೀ ಕಟ್ಟೋದು ನಮ್ಗೆ. ಹಾಂ, ಅಲ್ಲಿವರೆಗೆ ಕೇಳಲಿಲ್ಲ ಅವರು. ನಮ್ಗೇನು ಅವಧಿ ಐತಿಲ್ಲ ಅಂತ ಅಂದ್ವಿ ನಾವು. ಅವಧಿ ಐತಿ ಅಂದಪ್ಪ, ಏ ನಮ್ಗೆ ಸಂಬಂಧ ಇಲ್ಲ ಅದು, ನೀವು ಕಟ್ಟಬೇಕು, ಕಟ್ಟ ಬಾಕಿದಾರರಾಗಿರಿ ಅಂತ ಕಂಡು ಹೇಳಿ ಇರಿ.
ಅಲ್ಲ, ಈ ತಾ- ತಮ್ಗೆ ಅವಕಾಶ.
ಹದಿನೈದು ವರ್ಷದ ಅವಧಿ ಅವಧಿ ಇತ್ತಪ್ಪ ಅಂತಂದ್ರೆ ನೀವು ಆರಾಮ್ಸೆ ಕಂತ ಸ್ವಲ್ಪ ಸ್ವಲ್ಪ ಕಡಿಮೆ ಹೋಗ್ಬಿಟ್ಟಿತ್ತಲ್ಲ.
ಹಾಂ ಹಾಂ ಆ ನಾವು ಕಟ್ಬೋದಿತ್ತು, ನಮ್ಗೆ ಸಬ್ಸಿಡಿ ನಿಂತು ಬಿಟ್ಟಿತ್ತಲ್ಲ. ನಾವು ಬರಲಿ ಅನ್ನೋ ಸಂಬಂಧ ನಾವು ಕಟ್ಟೋದು ಬಿಟ್ವಿ, ಬರಲಿ ನಾವು ಕಟ್ತೀವಿ ಅಂತ ನಾವು ಹಾಂ ಅದನ್ನ ಅದೇ ನಮ್ಗೆ ಸಂಬಂಧ ಇಲ್ಲ ಅನ್ನಕತ್ರಿ. ಮತ್ತು ನಾವೇನು ಮಾಡಕ್ಕೆ ಕಟ್ಬೇಕಂತ ಕಟ್ಟಿ
ಈ ಈ ತಮ್ಮ ಎಷ್ಟು ಏನ ಕಂತು ಬಿಡ್ತಾವ್ರಿ?
ನಮ್ದು ಈಗ ಸರ್ ಕಂತು ನಿನ್ನ ಎರಡು ಸಾವಿರದ ಮೂವತ್ತೊಂದರ ತನಕ ಐತೆ ಸರ್, ಜನವರಿ ತನಕ. ಈಗ ನಾ ಕಟ್ಟಿರೋದು ಐದು ಲಕ್ಷ ಕಟ್ಟೀನಿ ಸರ್, ತೊಗೊಂಡಿರೋದು ನಾಲ್ಕು ಲಕ್ಷ, ಈಗಿನ ಉಳಿದಿರೋದು ಎರಡು ಲಕ್ಷ ನಲವತ್ತೆಂಟು ಸಾವಿರ ಉಳಿದೈತೆ ಸರ್ ಬಾಕಿ.
ಒಟ್ಟ ಇಂಟ್ರೆಸ್ಟ್ ಎಷ್ಟು ಐತಿ?
ಇಂಟ್ರೆಸ್ಟ್ ಟೋಟ್ಲಿ ನಾಲ್ಕು ಸಾವಿರದ ಏಳ್ನೂರು ಸರ್ ಒಂದು ಕಂತು. ಈಗ ಹತ್ತು ವರ್ಷ ಆಯ್ತು, ಅದು ಇಂಟು ಮಾಡಿದ್ರೆ ಎಷ್ಟಾಗುತ್ತೆ ಸರ್? ಅಷ್ಟಾಗಿದೆ. ಬರೀ ಒಂದು ಲಕ್ಷ ನಾಲ್ ಐವತ್ತು ಒಂದು ಲಕ್ಷ ನಲ್ವತ್ತು ಸಾವಿರನ ಐವತ್ತು ಸಾವಿರ ಅಷ್ಟೇ ಹೋಗಿದೆ ಸರ್ ಅದು ಅಸಲು. ಬರೀ ಒಂದು ಏಕ ಬಡ್ಡಿ ಆಸೆಗೆ ತೊಗೊಂಡಿವಿ ನಾವು, ಏನೋ ಬರ್ತಾ ಅಂತಂದೇಳಿ ಸರ್. ಇವ್ರ ಥರ ನಮ್ಗೆ ಅನ್ಯಾಯ ಮಾಡಿಬಿಟ್ರೆ ಸರ್.
ನಾವು ಕೊಪ್ಪಳಕ್ಕೂ ಹೋಗಿ ಬಂದೀವಿ ರೀ, ಕೊಪ್ಪಳಕ್ಕೂ ಹೋಗಿದ್ವಿ, ಮತ್ತು ಬೆಂಗಳೂರುವರೆಗೆ ಲೆಟ್ರ್ ಕಳಿಸಿದ್ವಿ.
ಈಗ ಅವರು
ಅದಕ್ಕೇನು ಬರ ಹಿಂಬರ ಅಷ್ಟ ಬಂತದು. ನಾವು ಮತ್ತೆ ಮುಂದೆ ಕಳಿಸ್ತೀವಿ ಮುಂದೆ ಕಳಿಸ್ತೀವಿ ಅಂತಂದ್ರೆ ಇನ್ನೂವರೆಗೆ ಆದ್ರೆ ಏನು ಸ್ಪಂದಿಸಲಿಲ್ಲ ನಮ್ಗೆ.
ಈಗೇನ್ ತಾವು ಏನ್ ಪ್ರತಿಭಟನೆಗೆ ನೀವು ನಿರ್ಧಾರ ಮಾಡಿರಿ?
ಪ್ರತಿಭಟನೆ ಎಲ್ಲರೂ ಮಾಡ್ ನೋಡ್ಕೊಂಡು ಮಾತಾಡ್ಕೊಂಡು ಡಿಸೈಡ್ ಮಾಡಿ ಮಾಡ್ತೀವಿ ಸರ್. ಆಮ್ಯಾಗ ಇನ್ನೊಂದು ಏನಂದ್ರೆ ಸರ್, ಈಗ ಇಲ್ಲಿ ಬಸವಕುಮಾರ್ ಅಂತ ಅದಾರ ಸರ್ ಒಬ್ರು, ಅವ್ರು ಒಂದು ಫೈಲ್ ಬೇರೆ ಮಾಡಿ ಇಟ್ಕೊಂಡಾರ ಸರ್. ನಾವು ಆಯ್ಕೆಗಿದ್ದು ರಾಜ್ಯ ಋಣ ಯೋಜನೆಯಲ್ಲಿ. ಅವ್ರು ಏನು ಮಾಡ್ರಿ ಸರ್, ಡಿ ಎನ್ ಎಲ್ ಯೋಜನೆ ಅಡಿ ಕೆಂಚಮ್ಮ ಬಸವರಾಜ್ ಸಾಸಿವಾಳ ಸಾಲ ವಿತರಣೆ ಅಂತ ಒಂದು ಫೈಲ್ ಮಾಡ್ರಿ ಸರ್. ಇನ್ನೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿದ್ದ ನಾ ಮನವಿ ಕೊಡಕತ್ತಿದ್ದು ಸರ್. ಮೊದಲು ಎಪ್ಪತ್ತರವರೆಗೆ ಬರೀ ಹೋಗೋದು ಬರೋದು, ಇವತ್ತು ಬರ್ತಾ ನಾಳೆ ಬರ್ತಾ ಅಂತ ತಲೆಹಡ್ಸಿರೋದು ಸರ್. ಎರಡು ಸಾವಿರದ ಇಪ್ಪತ್ತರ ನಂತರ ಮನವಿ ಕೊಡಕತ್ತಿದ್ನಲ್ಲ, ಮತ್ತು ಕೆಂಚಮ್ಮ ಬಸವರಾಜ್ ಸಾಸಿವಾಳ ಅವರ ಮನವಿ ಕಡತಂತ ಅದೊಂದು ಫೈಲ್ ಮಾಡ್ಕೊಂಡಿಟ್ರು ಒಂಟಿಯವ್ರ ಕಡೆ ಐತೆ ಅದು ಮೊನ್ನೆ ತರ. ಬರೀ ಈ ಥರ ಏನೋ ಒಂದು ನಮ್ಮ ಏನಪ್ಪ ಯಾಮಾರ್ಸೋ ಥರ ಮಾಡಕತ್ತಾರ ಸರ್.
ಏನ್ ಏನಾದ್ರೂ ಅನ್ಯಾಯ ಇಲ್ಲ ಪುರಸಭೆಯಿಂದ ಐತಿ ತಮ್ಗೇನ್ ಗೋಲ್ಮಾಲ್ ಆಗೈತೆ ಅಂತ
ಇಲ್ಲೇ ಆಗಿರ್ಬೋದು ಅನ್ಸುತ್ತೆ ಇವರು. ಮೇಲ್ನೋಟಕ್ಕೆ ಸ್ವಲ್ಪ ಗೋಲ್ಮಾಲ್ ಆಗಿದೆ ಸರ್. ಗೋಲ್ಮಾಲ್ ಆದಲ್ಲಿ ಈ ಥರ ಐತಿ. ಈ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಇವರು ಇದು ಮಾಡಿರಿ ಸರ್, ವಾರ್ಷಿಕ ವರದಿಯಲ್ಲಿ ಸುಡ ಐತಿ ಸರ್. ಅದು ಏನಿದೆ ಆಸರೆ ಯೋಜನೆ ಅಡಿ ಸಾಲ ಅಂತ ಇಪ್ಪತ್ತೈದು ಲಕ್ಷ ತೋರಿಸ್ಯಾರ ಸರ್ ಅದು. ಮತ್ತು ನಮ್ದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಅದು ಆಸರೆ ಅಲ್ಲ ಸರ್ ಇರೋದು, ನಮ್ಗೆ ಸಂಬಂಧಪಟ್ಟ ಯೋಜನೆ ಆಸರೆ ಮತ್ತು ಇದು ಏನಾಯ್ತು ಸರ್ ನಮ್ದು?
ಸರಿ.